ಈ ದಿನದ ದೇವರ ವಾಕ್ಯ ಕೀರ್ತನೆಗಳು ಇಪ್ಪತ್ತೊಂಬತ್ತನೇ ಅಧ್ಯಾಯ ಎಂಟನೇ ವಾಕ್ಯ. ಯೆಹೋವನ ಗರ್ಜನೆಗೆ ಕಾಡು ಹೊರಳಾಡುತ್ತದೆ, ಕಾದೇಶ್ ಅರಣ್ಯವು ಕಂಪಿಸುತ್ತದೆ. ಯೆಹೋವನ ಗರ್ಜನೆಗೆ ಕಾಡು ಹೊರಳಾಡುತ್ತದೆ. ಪ್ರಿಯರೇ, ಅವರ ಗರ್ಜನೆಯು ಧ್ವನಿಯು ಕೇಳಿಸುವಾಗ ಆ ಗರ್ಜನೆಯ ಶಕ್ತಿಯಿಂದ ಆ ಸ್ಥಳವು, ಅಂದರೆ ಅದು ಕಾಡಾಗಿದ್ದರೂ ಸಹ ಅದು ಕಂಪಿಸುತ್ತದೆ. ಈ ದಿನ ನಿಮ್ಮ ಬಾಳಿನಲ್ಲಿ ಅರಣ್ಯದಂತೆ ನಿಮ್ಮ ಪರಿಸ್ಥಿತಿಗಳು ಇರುವುದೇ ಆದರೆ, ಕರ್ತನು ತನ್ನ ವಾಕ್ಯಗಳನ್ನು ಪ್ರಕಟಿಸಿದ್ದೇ ಆದರೆ, ಆ ವಾಕ್ಯದಲ್ಲಿ ಇರುವ ಶಕ್ತಿಯ ಮೂಲಕವಾಗಿ ಅರಣ್ಯದಂತೆ ಇರುವ ನಮ್ಮ ಬಾಳು ಕಂಪಿಸುತ್ತದೆ ಅಲ್ಲವಾ? ಅರಣ್ಯದಲ್ಲಿರುವಂತಹ ಪರಿಸ್ಥಿತಿಯಲ್ಲಿ ಹಾಗಾರಳು ಇರುವಾಗ ಕರ್ತನ ದೂತನ ಶಬ್ದ ಅಲ್ಲಿ ಕೇಳಿಸಿತು ಎಂದು ನಾವು ನೋಡುತ್ತೇವೆ. ಆಗ ಅವಳ ಬಾಳು ಬದುಕಿದಳು, ಅವಳ ಮಗುವು ಬಾಳಿ ಬದುಕಿತು ಎಂದು ಸಹ ನಾವು ಅರಿತಿದ್ದೇವೆ. ಈ ದಿನದಲ್ಲಿ ಅರಣ್ಯದಂತೆ ಇರುವ ನಮ್ಮ ಜೀವನದಲ್ಲಿ ಕರ್ತನ ಗರ್ಜನೆಯು ಧ್ವನಿಯು ಕೇಳಿಸಲ್ಪಡಲಿ. ಆಗ ಅವರ ಧ್ವನಿ ಕೇಳಿಸುವಾಗ ನಮ್ಮಲ್ಲಿರುವಂತಹ ಅರಣ್ಯದಂತೆ ಇರುವ ಪರಿಸ್ಥಿತಿಗಳು ಕಂಪಿಸುತ್ತದೆ, ಅರಣ್ಯದಂತೆ ಇರುವ ಪರಿಸ್ಥಿತಿಗಳು ಬದಲಾಗುತ್ತದೆ, ಅರಣ್ಯದಂತೆ ಇರುವ ಪರಿಸ್ಥಿತಿಗಳು ಬಾಳನ್ನು ಬೆಳಗಿಸುತ್ತದೆ. ಆದ್ದರಿಂದ ಕರ್ತನ ಗರ್ಜನೆಗೆ ನನ್ನ ಬಾಳಲ್ಲಿ ಕಂಪಿಸುತ್ತದೆ, ಕರ್ತನ ಗರ್ಜನೆ ನನ್ನ ಬಾಳಲ್ಲಿ ಕಂಪಿಸುತ್ತದೆ ಎಂಬ ನಂಬಿಕೆಯಿಂದಲೂ ಪ್ರಾರ್ಥನೆಯಿಂದಲೂ ಕರ್ತನ ನಾಮವನ್ನು ನಾವು ಹೇಳಿಕೊಳ್ಳೋಣ. ಆಮೇನ್.